ವಿಜಯ ಅಣ್ಣನಿಗೆ.
ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Karnataka Social Media ದ ಮತ್ತೊಂದು ವಿಡಿಯೋಗೆ ಆತ್ಮೀಯವಾದ ಸುಸ್ವಾಗತ. ವೀಕ್ಷಕರೇ, ಒಬ್ಬ ವ್ಯಕ್ತಿ ಸಮಾಜದಲ್ಲಿ ಹೆಸರು ಮಾಡಿದ ಅಂದ್ರೆ ಅವರಿಗೆ ಅವರದ್ದೇ ಆದ ಅಭಿಮಾನ ಬಳಗ ಹುಟ್ಟುತ್ತೆ. ರಾಜಕೀಯ, ಕ್ರೀಡೆ, ಚಿತ್ರರಂಗ ಸೇರಿದಂತೆ ಅದು ಯಾವುದೇ ಕ್ಷೇತ್ರದಲ್ಲಿಯೇ ಆಗಿರಲಿ, ಅವರು ಫೇಮಸ್ ಆಗಿದ್ದಾರೆ ಅಂದ್ರೆ ಅವರಿಗೆ ಇರೋ ಗೌರವ ಮರ್ಯಾದೆನೇ ಬೇರೆ ಇರುತ್ತೆ. ಅವರೂ ಸಹ ಜನಗಳಿಂದ ಪ್ರೀತಿ ಮರ್ಯಾದೆನೇ ಬಯಸೋದು. ಜನ ಅವರಿಗೆ ಬಾಸ್, ಅಣ್ಣ, ಗುರು, ದೇವರು ಅಂತೆಲ್ಲ ಕರೀತಾರೆ. ಇದೇ ತರಹದ ರಾಜ್ಯ ಮರ್ಯಾದೆಯನ್ನ ಮುಂದುವರಿಸಿಕೊಂಡು ಹೋಗುವಂತವರ ಮಧ್ಯೆ bheema duniya vijay ಅವರು ಸ್ವಲ್ಪ ವಿಶೇಷ. ಹೌದು, ಈಗ ನಾನು ತೋರಿಸುವ ವಿಡಿಯೋದಲ್ಲಿ duniya vijay ಅವರಿಗೆ ಭೇಟಿ ಆಗೋಕೆ ಬಂದಂತಹ ಇಬ್ಬರು ಪುಟ್ಟ ಅಭಿಮಾನಿಗೆ ಸಣ್ಣ ಪಾಠ ಹೇಳಿಕೊಟ್ಟಿದ್ದಾರೆ.
ನೀನೇ ಬರ್ದೇನೋ?
ಅದು ಏನು ಅಂದ್ರೆ, ಈ ಪುಟ್ಟ ಬಾಲಕ ಈ ಹಿಂದೆ ರಿಲೀಸ್ ಆದ ಬ್ಲಾಕ್ ಬಸ್ಟರ್ ಸಲಗ ಚಿತ್ರದ ಟೈಟಲ್ ಲೋಗೋವನ್ನ ತನ್ನ ಕೈಯಾರೆ ಕಾಗದದ ಮೇಲೆ ಬಿಡಿಸಿ duniya vijay ಅವರಿಗೆ ತೋರಿಸೋಕೆ ಅಂತ ತೆಗೆದುಕೊಂಡು ಬಂದಿದ್ರು.
ಹಾಂ ಹಾಂ, ಏನು ಓದ್ತಾ ಇದ್ದೀರಾ?
ಈ ಸಂದರ್ಭದಲ್ಲಿ duniya vijay ಅವರು ಏನೋ ಇದು ಅಂತ ಪುಟ್ಟ ಬಾಲಕನಿಗೆ
ಏನು ಓದ್ತಾ ಇದ್ದೀರಾ?
ವಿಡಿಯೋ ಮಾಡಬೇಡ್ರಿ ಯಾರು ದಯಮಾಡಿ.
ಕೇಳ್ತಾರೆ. ಆಗ ಆ ಬಾಲಕ ಬಾಸ್ ಫಿಲಂ ಅಂತಾನೆ. ತಿರ್ಗಾ duniya vijay ಅವರು ಯಾರು ನಿನ್ನ ಬಾಸ್ ಅಂತ ಕೇಳಿದ್ಮೇಲೆ ಆ ಬಾಲಕ ನೀವೇ ನನ್ನ ಬಾಸ್ ಅಂತ
ಬೇಡ ಬೇಡ, ಬೇಜಾರ್ ಹಿಡಿತಾರ ಬಿಡ್ರೆ. ಇವನೇ ಹಿಡಿಬೇಡ ಪ್ರಿಯ,
ನೋಡಿ, ಯಾವ ಊರು ನಿಮ್ಮ?
ಹೇಳ್ತಾನೆ. ಇದಕ್ಕೆ ಪ್ರತಿಕ್ರಿಯಿಸಿದ duniya vijay ಅವರು ನಾನಲ್ಲಮ್ಮ ನಿನ್ನ ಬಾಸ್, ನಿನ್ನಪ್ಪ ನಿನ್ನ ಬಾಸ್ ಅಂತ ಪಾಠವನ್ನ ಕಲಿಸ್ಕೊಡ್ತಾರೆ.
ಏ, ಊರು ಯಾವ ಊರು? ಅದೇ ಗೊತ್ತೇನ? ಹಾಂ, ನಡಿ ಮಲ್ಲಿ, ಬಾಮ್ಮ ಈ ಕಡೆ, ಬಾಮ್ಮ ಬಾಮ್ಮ ಬಾಮ್ಮ, ನಡೆಯಮ್ಮ ನಡೆಯಮ್ಮ, ಒಳಗೆ ನಡೆಯಮ್ಮ.
ಬಳಿಕ ಇಬ್ಬರು ಪುಟ್ಟ ಅಭಿಮಾನಿಗಳು ಲೋಗೋ ಬಿಡಿಸಿದ ಕಾಪಿ ಮೇಲೆ ತಮ್ಮ ಸೈನ್ ಮಾಡಿ ಕ್ಯಾಡ್ಬರಿ ಕೊಟ್ಟು ಫೋಟೋವನ್ನ ತೆಗೆಸ್ತಾರೆ.
ಹಾಂ, ಹೌದಾ? ನೀನು
ನಂತರ ಆಟೋವೊಂದಕ್ಕೆ ಹಾಕಿಸಿದ ಸಲಗ ಲೋಗೋವನ್ನ ಉದ್ಘಾಟಿಸಿ
ಏನು? ನೀನು
ಮಾಡಬೇಡ್ರಿ.
ಆಟೋ ಚಾಲಕನಿಗೆ ಶುಭವನ್ನ ಕೋರ್ತಾರೆ.
ಯಾರು ಬರ್ದಿದ್ದು?
duniya vijay ಅವರ ಇದೇ ಸಿಂಪ್ಲಿಸಿಟಿಗೆ ಜನ ಫಿದಾ ಆಗಿದ್ದಾರೆ.
ನೀನಾ? ಏನಕ್ಕೆ ಬರ್ತಾ ಇದ್ದೀಯ? ಯಾರ ಮಕ್ಕಳು ಇವರು? ಏನು ಹೆಸರು ನಿಂದು?
ನಾನು ಸೂರಜ್ ತೇಜಸ್.
ಏನು ಓದ್ತಾ ಇದ್ದೀರಾ? ಏನು ಓದ್ತಾ ಇದ್ದೀರಾ?
ವಿಡಿಯೋ ಮಾಡಬೇಡ್ರಿ ಯಾರು ದಯಮಾಡಿ.
ಬೇಡ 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 ಬೇಡ
ಬೇಡ ಬೇಡ, ಇದು
ತೆಗಿಸ್ತೀನಿ ಆಮೇಲೆ.
ಬೇಜಾರ್ ಹಿಡಿತಾರ ಬಿಡ್ರೆ. ಇವನೇ ಹಿಡಿಬೇಡ ಪ್ರಿಯ, ಹಿಡಿಬೇಡ.
ಯಾವ ಊರು ನಿಮ್ಮ? ಏ, ಊರು ಯಾವ ಊರು? ಅದೇ ಗೊತ್ತೇನ?
ಗೊತ್ತು.
ಹಾಂ, ನಡಿ ಮಲ್ಲಿ, ಬಾಮ್ಮ ಈ ಕಡೆ, ಬಾಮ್ಮ ಬಾಮ್ಮ ಬಾಮ್ಮ, ನಡೆಯಮ್ಮ ನಡೆಯಮ್ಮ, ಒಳಗೆ ನಡೆಯಮ್ಮ. ಹಾಂ,
ಕಾಡುಗೋಡಿ ಸೀಗಲ್ಲಿ ಗೇಟು.
ಹೌದಾ? ನೀನು
ನಾನು
ಏನ್ ನೀನು?
ಮಾಡಬೇಡ್ರಿ.
ಯಾರು ಬರ್ದಿದ್ದು?
ನಾನು
ನೀನಾ? ಏನಕ್ಕೆ ಬರ್ತಾ ಇದ್ದೀಯ?
ಬಾಸ್ ಫಿಲಮ್.
ಯಾರು ನಿಮ್ಮ ಬಾಸು? ನಾನಲ್ಲ ನಿಮ್ಮ ಬಾಸ್, ನಿಮ್ಮಪ್ಪ ನಿಮ್ಮ ಬಾಸು.
ನೀನೇ ಬರ್ದೇನೋ? ಚೆನ್ನಾಗಿ ಬರ್ದಿದ್ದೆ.
ಮೊನ್ನೆ ಟೋಲ್ ಹತ್ರ ಬಂದಿದ್ರಣ್ಣ ಅವತ್ತು ಆಟೋ ಡ್ರಾಪ್ ಹಾಕ್ಸ್ಬೇಕು ಅಂತ ಆಗ್ಲಿಲ್ವಲ್ಲ.
ಹಾಂ ಹಾಂ ಹಾಂ. ಇವಾಗ ಏನು ಮಾಡೋಣ? ಇದು ಬರ್ದಿರೋದಕ್ಕೆ ಈಗ ಏನು ಮಾಡೋಣ ಹೇಳಿ? ನಾನು ಬರ್ದಿರೋದಕ್ಕೆ ಏನು ಮಾಡ್ಬೇಕು ನಾನು? ಹಣ ಸೈನ್ ಹಾಕ್ಕೊಡ್ಬೇಕಾ? ಏನು ಹೆಸರು? ಏನು ಮಾಡ್ಬೇಕು ನಾನು? ಹಣ ಸೈನ್ ಹಾಕ್ಕೊಡ್ಬೇಕಾ? ಏನು ಹೆಸರು? ಸೂರಜ್. ಆಮೇಲೆ ನಿನ್ನ ಹೆಸರೇನು? ತೇಜಸ್. ಇಲ್ಲಿ ಇಬ್ಬರ ಹೆಸರು ಬರ್ತೀನಿ, ಸರಿನಾ? ಇವಾಗ ಏನು ಮಾಡೋಣ? ಏನದು? ಇವಾಗ ಒಬ್ಬನೇ ತಿನ್ಕೋಗು. ಅವನೊಬ್ಬನ ಕೊಟ್ಬಿಡೋಣ, ಅವ್ನು ಚಿಕ್ಕವನ್ ತಾನೆ. ಹಾಂ, ನಿಂಗೆ ಬೇಡ. ಹಾಂ, ಏಯ್, ಅವ್ನು ದೊಡ್ಡವನ್ ತಾನೆ, ಅವನು ಕೊಟ್ಬಿಡೋಣ, ನಿಂಗೆ ಬೇಡ.
ನಂಗೆ ಸ್ವಲ್ಪ ನಮ್ಮಣ್ಣ
ಬೇಕಾಗಿಲ್ಲ. ಅವ್ನು ನೋಡಿ ನಿಮ್ಮ ಅಣ್ಣ ಏನಂದ? ಅವನೊಬ್ಬನಿಗೆ ಕೊಟ್ಬಿಡು ಅಂದ. ನೀನು ನಂಗೆ ಸ್ವಲ್ಪ, ನಮ್ಮ ಅಣ್ಣಂಗೆ ಸ್ವಲ್ಪ ಅಂತ.
ಹಂಗೆ ನಾವು ದಿನಾನು ತಿನ್ನೋದು ಒಂದಿದ್ರೆ.
ಹಂಗೆ. ಹಾಂ,
ಎತ್ಕೊಬಾ. Thanks thanks. ಅಣ್ಣ
ಸಲಗ ವಿಜಯ ಅಣ್ಣನಿಗೆ.
ಸುಮ್ಮನೆ ಇಲ್ಲ.
ಸ್ವಲ್ಪ ಹಿಂದೆ ಹೋಗ್ರಿ. ನಿಂತ್ಕೊಳ್ಳಿ, ನೀವಿಬ್ರು ನಿಂತ್ಕೊಳ್ಳಿ.
ಫೋನ್ ಒಳಗೆ.
ಏ ವಿಡಿಯೋ ಮಾಡ್ಬೇಡ್ರಿ.
ಏನ್ ಮಾಡ್ತಾ ಇದ್ದೀರಿ? ಯಾರು ಚಪ್ಪಾಳೆ ಹೊಡಿದ್ರು, ಸುಮ್ಮನೆ ಆರಾಮಾಗಿ. ಇದ್ಯಾರ್ದು ಆಟೋ?
ಅಣ್ಣ
ಎಲ್ಲಿಂದ ಬಂದಿರೋದು ನೀವು?
ಅಣ್ಣ ರಾಯಚೂರು.
ರಾಯಚೂರಿನ ಗಾಡಿ ಎತ್ಕೊಂಡ್ಬಂದಿದ್ದೀರಾ?
ಇಲ್ಲ ಅಣ್ಣ, ಇಲ್ಲೇ ಓಡಿಸ್ತಾ ಇರೋದು.
ಇಲ್ಲೆಲ್ಲಿ ಓಡಿಸ್ತಾ ಇದೆ?
ಇಲ್ಲಿ ಉತ್ತರಳ್ಳಿ ಅಣ್ಣ.
ಹಾಂ
ಅದು ಕೆರೆ ಪಕ್ಕ ಶೂಟಿಂಗ್ ಐತೆ
ಹ್ಞೂ
ಅಲ್ಲಿ.
ಸರಿ.
ಆಯ್ತಾ? ಒಬ್ಬೊಬ್ರು ಒಬ್ಬೊಬ್ರೆ ಬರ್ಬೇಕು.
ನಾಗ ಬಾ.
ಹೋಗಿದ್ದಾರೆ. ನಿಂದ ಆಯ್ತಲ್ವ?
ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ನಿನ್ ಗಾಡಿ ಹೋಯ್ತೇನೋ?
ಪಕ್ಕದಲ್ಲಿರುವ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಸೆಲೆಕ್ಟ್ ಮಾಡಿಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.
ಎಲ್ಲ ಹುಡುಗರು.